ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವಾಗ ನಾನು ಮಾತಾಡೋಕೆ ಹೊರಟಿರೋ ಟಾಪಿಕ್ ಬಂದು Darshan ಅವರ ಕೇಸ್ ನಡೀತಾ ಇದೆಯಲ್ಲ, ಸೊ ಅದ್ರ ಬಗ್ಗೆ ಸ್ವಲ್ಪ, ಏಕೆಂದರೆ ಅವ್ರ ಫ್ಯಾನ್ಸ್ಗಳಿಗೂ ತುಂಬ ಹರ್ಟ್ ಆಗ್ತಾ ಇದೆ, ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದೆ. ನಾವು ಡೈರೆಕ್ಟಾಗಿ ಟಾಪಿಕ್ಗೆ ಹೋಗೋಣ. ನ್ಯೂಸ್ ಚಾನಲ್ಗಳ ಥರ ಮಸಾಲೆ ಹಾಕ್ಬಿಟ್ಟು ಇನ್ನೇನೋ ಸುತ್ತಿ ಬಳಸಿ ಮಾತಾಡೋದಕ್ಕಿಂತ ಸುಮ್ಮನೆ ಒಂದು ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಡೈರೆಕ್ಟಾಗಿ ಮಾತಾಡೋಣ. ಇವಾಗ ಫ್ಯಾನ್ಸ್ಗಳಿಗೂ ಯಾರಿಗೂ ಬೆದರಿಕೆ ಹಾಕಿದ್ರು ಆ ಥರ ಈ ಥರ ಅಂತ ಜೈಲ್ ಕರ್ಕೊಂಡು ಸ್ಟೇಷನ್ ಕರ್ಕೊಂಡೋಗಿ ಸಾರಿ ಕೇಳಿಸೋದು ಈ ಥರ ಎಲ್ಲ ನಡೀತಾ ಇದೆ ಅಂತ ಕೆಲವೊಂದು ವಿಡಿಯೋಗಳಲ್ಲಿ ನೋಡಿದೆ ನಾನು. ಸೊ ನನ್ಗನ್ಸೋ ಪ್ರಕಾರ Darshan ಸರ್ ಫ್ಯಾನ್ಸ್ ಇವಾಗ ಏನು ಡಿಸೈಡ್ ಮಾಡಿದ್ದೀರಾ, Darshan ಸರ್ ಬರೋವರೆಗೂ ಬೇರೆ ಮೂವಿನ ನಾವು ನೋಡಲ್ಲ ಆ ಥರ ಎಲ್ಲ, ಓಕೆ, ನೀವು ಅದನ್ನ ಹೇಳೋದಕ್ಕಿಂತ ಮಾಡಿ ತೋರಿಸಿದ್ರೆ it's good ಅನ್ಸುತ್ತೆ. ಯಾಕೆಂದ್ರೆ ಬರೀ ಬಾಯಲ್ಲೇ ಇವಾಗ ನ್ಯೂಸ್ ಚಾನಲ್ಗಳ ಥರ ನಾವು ಬರೀ ಹೇಳ್ತಾ ಹೋದ್ರೆ ಏನು ಅದಕ್ಕೆ ಬೆಲೆ ಇರಲ್ಲ ಅಲ್ವಾ? ಸೊ ಏನಿಲ್ಲ, ಫ್ಯಾನ್ಸ್ಗಳು ಇಷ್ಟೇ, ನೀವೇನ್ ಅನ್ಕೊಂಡಿದ್ದೀರಾ ಅದನ್ನ ಮಾಡಿ, ಹೇಳೋದು ಬೇಡ ಬಾಯಲ್ಲಿ. ಏನಕ್ಕೆ ಅಂದು ನಾವು ಮಾತಲ್ಲೇ ಏನಕ್ಕೆ ನಾವು ತೋರಿಸಿ ಈ ತರ ಇನ್ನೊಬ್ರ ಮುಂದೆ ಹೋಗಿ ಸಾರಿ ಕೇಳೋದು ಏನಕ್ಕೆ? Darshan ಸರ್ ತಪ್ಪು ಮಾಡಿದಾರೋ ಬಿಟ್ಟಿದಾರೋ ದೇವ್ರಿಗೆ ಗೊತ್ತು. ಇನ್ನ ನ್ಯಾಯಾಲಯ ಏನ್ ತೀರ್ಪು ತಗೊಳುತ್ತೋ ಅದ್ರ ಮೇಲೆ ಹೆಂಗೆ ಅವರು ಶಿಕ್ಷೆನ ಅನುಭವಿಸಿ ಬರ್ಲಿ. ಏಕೆಂದ್ರೆ ಒಬ್ಬ ಕಾಮುಕನ್ನ ಆ ಸಾಯಿಸಿ ಸಾಯಿಸಿದ್ದಾರೆ, ಮೋಸ್ಟ್ಲಿ ಈ ಜೀವಾವಧಿ ಶಿಕ್ಷೆ ಇವ್ರು ಕೊಡ್ತಾ ಇರ್ಲಿಲ್ವೋ ಕೊಡ್ತಾ ಇದ್ರೋ ಗೊತ್ತಿಲ್ಲ ನಮ್ಗೆ. ಇವಾಗ ಈ ತರ ಎಲ್ಲ ಕೆಟ್ಟದಾಗಿ ಒಬ್ರಿಗೆ ಮೆಸೇಜ್ ಮಾಡಿಲ್ಲ ಅವರು, ತುಂಬಾ ಜನಕ್ಕೆ ಮೆಸೇಜ್ ಮಾಡಿದ್ದಾರೆ ಅಂತ ನಾನು ನೋಡ್ ಇನ್ಸ್ಟಾಗ್ರಾಮ್ ಅಂಡ್ ಚಾನಲ್ಗಳಲ್ಲಿ ನೋಡ್ತಾ ಇದ್ದೀನಿ. ಸೊ ಹೇಳೋದಕ್ಕಿಂತ ಪ್ರತಿಯೊಬ್ರು ಕೆಲ್ಸನ ಮಾಡಿ ತೋರ್ಸಿದ್ರೆ, ನಾವು ಸೈಲೆಂಟ್ ಆಗಿ ಪೇಷನ್ಸ್ ಇಂದ ವೇಟ್ ಮಾಡಿದ್ರೆ ಮೋಸ್ಟ್ ಪ್ರಾಬಬ್ಲಿ ಗುಡ್ ರಿಸಲ್ಟ್ ಬರುತ್ತೆ ಅಂತ. ಸೊ ಬೇಡ, ಏನಕ್ಕೆ Darshan ಸರ್ ಫ್ಯಾನ್ಸ್ಗಳು ಹೋಗ್ಬೇಡಿ, ಯಾರ ಮೂವಿನೂ ನೋಡ್ಬೇಡಿ, ನಿಮ್ಗೂ ಜಸ್ಟಿಸ್ ಬೇಕಲ್ವಾ? ಯಾಕೆ ಈ ತರ ಮೈಕಲ್ಲಿ ಅವ್ರ ಹಂಗೆ ಇವ್ರು ಹಿಂಗೆ ಅಂತ ಮಾತಾಡೋದು? ಅವ್ರವ್ರ ಟೈಮ್ ಅವ್ರಿಗೂ ಫ್ಯಾನ್ಸ್ ಬರ್ತಾರೆ. ಈಗ Umapathy ಸರ್ ಮೇಲೆ ನಿಮ್ಗೆ ಸೇಡಿದ್ರೆ ಅವ್ರು ಅವ್ರು ಮಾಡೋ ಮೂವಿಗಳನ್ನ ನೋಡೋದೇ ಬೇಡ ಬೇಡ ಬಿಟ್ಬಿಡಿ. ಯಾಕೆ ಅವ್ರು ನಾನು ನಿಮ್ಮನ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ತೀರಾ? ಪ್ರಥಮ್ ಸರ್ ಮೂವಿಗಳನ್ನ ನೋಡಕ್ಕೆ ಹೋಗ್ಬೇಡಿ. ಯಾಕೆ ಪಾಪ ಅವರ ಜೀವಕ್ಕೆ ನೀನ್ ಸಿಗು ಆ ತರ ಮಾಡ್ತೀನಿ ಈ ತರ ಮಾಡ್ತೀನಿ ಅಂತ ಹೇಳಕ್ ಹೋಗ್ಬೇಡಿ. ಮೂವಿ ನೋಡೋದ್ ಬಿಟ್ಬಿಡಿ, that's it ಅಲ್ವಾ? ಅದನ್ನ ಬಿಟ್ಟು ನೀವು ಮೈಕ್ ಮುಂದೆ ಆ ತರ ಹೇಳಿ ಸಿಗಾಕೊಂಡು ಬೇರೆಯವ್ರ ಮುಂದೆ ಸಾರಿ ಕೇಳೋದು ಅದು ಇವನ್ Darshan ಸರ್ ಗೊತ್ತಾದ್ರೂ ಅವ್ರಿಗೂ ಬೇಜಾರಾಗುತ್ತೆ, ಅಯ್ಯೋ ನನ್ನ ಫ್ಯಾನ್ಸ್ಗೆ ಈ ತರ ಆಗ್ತಾ ಇದೆ ಅಂತ. ಸೊ ಅದನ್ನ ಮಾಡೋದಕ್ಕಿಂತ ಬೆಸ್ಟ್ ಅಂದ್ರೆ ನಾವು ಹೇಳೋದಕ್ಕಿಂತ ಮಾಡಿ ತೋರ್ಸಿದ್ರೆ ಬೆಸ್ಟು. ಯಾಕೆಂದ್ರೆ ಅವರು ಇದೇ ಇಂಡಸ್ಟ್ರಿಲೇ ಬದುಕಬೇಕು, ಇದೇ ಫ್ಯಾನ್ಸ್ ಜೊತೆನೆ ಹೋಗ್ಬೇಕು. Not only Darshan sir, ಮಿಕ್ಕಿರೋರು Umapathy sir ಮುಂದೆ ಮೂವಿ ಮಾಡ್ತಾರೆ, ಪ್ರಥಮ್ ಸರ್ ಮುಂದೆ ಮೂವಿ ಮಾಡ್ತಾರೆ. ಇವತ್ತು ಯಾರು ಒಂದೇ ಸ್ಟೋರಿನ ಒಂದೇ ಪಾಯಿಂಟ್ ಆಫ್ ವ್ಯೂ ಇಂದ ಒಬ್ರ ಸ್ಟೋರಿನೇ ಟಾರ್ಗೆಟ್ ಮಾಡಿ ನೋಡ್ತಾ ಇದ್ದಾರೋ ಅವರೆಲ್ಲ ಮೂವಿಗಳನ್ನ ಮಾಡ್ಲೇಬೇಕು. ಅದು ಇದೇ ಫ್ಯಾನ್ಸ್ಗಳೇ ಅವ್ರ ಮೂವಿನ ನೋಡ್ಬೇಕು. ಇವಾಗ ಯಾರ್ಯಾರು ಬೈದಿದಾರೋ ಅವರೆಲ್ಲ ನೋಡ್ಲೇಬೇಕು. ಸೊ ನಾವು ಮಾತಾಡಿ ಮಾಡೋದಕ್ಕಿಂತ ಅವ್ರು ಮಾತಾಡಿರೋ ಮಾತುಗಳಿಗೂ ರೆಸ್ಪೆಕ್ಟ್ ಕೊಟ್ಟು ಬೇಡ, ನಾವು ಎಂಥದೋ ಎಂಥದೋ ಡ್ಯಾಶ್ ಡ್ಯಾಶ್ ಫ್ಯಾನ್ಸ್ಗಳು ಅಂತ ಎಲ್ಲ ಬೈದಿದ್ದಾರೆ ಅಲ್ವಾ. ಸೊ ಆ ಫ್ಯಾನ್ಸ್ಗಳು ಯಾರು ಬೇಡ ಪಾಪ, ಅವ್ರಿಗೆ ಏನಕ್ಕೆ ತೊಂದರೆ ಕೊಡೋಣ. ಅವ್ರ ಮೂವಿಗಳನ್ನ ಅವ್ರು ಮಾಡ್ಕೊಂಡು ಅವ್ರ ಅವ್ರ ಫ್ಯಾನ್ಸ್ಗಳಿಗೆ, ಅವ್ರ ಒಳ್ಳೆ ಫ್ಯಾನ್ಸ್ಗಳಿಗೆ ಅವ್ರು ತೋರಿಸ್ಕೊಂಡು ಅವ್ರು ಚೆನ್ನಾಗಿರ್ಲಿ. ನಾವು ಕೆಟ್ಟವರು, ನಾವು Darshan ಫ್ಯಾನ್ಸ್ಗಳು, ನಾವು Darshan ಫ್ಯಾನ್ಸ್ ಮೂವಿಗಳನ್ನ ಅಷ್ಟೇ ನೋಡ್ಕೊಂಡು ನಾವು ಎಂಜಾಯ್ ಮಾಡ್ಕೊಂಡು ಅವ್ರನ್ನ ಎನ್ಕರೇಜ್ ಮಾಡ್ಕೊಂಡು ಚಪ್ಪಾಳೆ ಒಳ್ಳೇದನ್ನ ಮಾಡಿದಾಗ ಚಪ್ಪಾಳೆ ತಟ್ಕೊಂಡು, ತಪ್ಪು ಮಾಡಿದಾಗ ಶಿಕ್ಷೆ ಕೊಟ್ಟು, ಅಲ್ಲವ ಇವಾಗ ಅವ್ರು ಹೆಂಗಿದ್ರು ಶಿಕ್ಷೆ ಅನ್ಭವಿಸ್ತಾರೋ ಬಿಡ್ತಾರೋ, ತಪ್ಪು ಮಾಡಿದಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ಇವಾಗ ಬೇರೆಯವ್ರಿಗೆ ಅನ್ನೋದಕ್ಕಿಂತ ಬೆಸ್ಟು ಮಾಡ್ಬೇಕಿರೋದು Umapathy ಸರ್ ಮೂವಿನ ನಮ್ಮಂತ ಫ್ಯಾನ್ಸ್ಗಳು ನೋಡೋದ್ ಬೇಡ ಅಂದ್ರೆ ಬೇಡ, ಅವರ ಒಳ್ಳೆ ಫ್ಯಾನ್ಸ್ಗಳಿಗೆ ಅವರು ಅವ್ರನ್ನ ಮೂವಿಗಳನ್ನ ತೋರಿಸ್ಕೊಳ್ಳಿ. ಪ್ರಥಮ್ ಸರ್ಗೂ ಅಷ್ಟೇ, ನಾ ಏನೇನೋ ಅಂದ್ರು ಅವತ್ತು, ನಾನು ವಿಡಿಯೋಗಳನ್ನ ನೋಡಿದೆ, ಅಪ್ಪ ಅಮ್ಮನ್ಗೆ ಊಟ ಹಾಕೋ ಕೆಪಾಸಿಟಿ ಇರಲ್ಲ, ಆ ಥರ ಈ ಥರ ಅಂತ ಏನೇನೋ ಅಂದಿರೋ ಉಂಟು ಮಾತುಗಳು. ಸೊ ಬೇಡ, ಅವರು ಅವ್ರಿಗಿಷ್ಟ ಆಗಿರೋಂಥ ಫ್ಯಾನ್ಸ್ಗಳಿಗೆ ಅವ್ರ ಮೂವಿ ತೋರಿಸ್ಕೊಳ್ಳಿ. ನಾವ್ಯಾರು ಅವ್ರನ್ನ ಅನ್ನಕ್ಕೆ ಬೇಡ. ಆಗಿದ್ರೆ ನಾವು ಅವ್ರ ಮೂವಿಗಳನ್ನೇ ನೋಡೋದ್ ಬೇಡ, ಥಿಯೇಟರ್ಗೆ ಹೋಗೋದೇ ಬೇಡ. ಯಾವಾಗ Darshan ಸರ್ ಬಂದು ಅವ್ರ ಮೂವಿಗಳು ರಿಲೀಸ್ ಆಗುತ್ತೋ ನಮ್ಮಂಥ ಫ್ಯಾನ್ಸ್ಗಳು ಹೋಗಿ ನೋಡುವ ಅಷ್ಟೇ. That's it. ಯಾರು ಈ ಥರ ಮಾತಾಡಿ ಸುಮ್ಮನೆ ಏನೇನೋ ಮಾಡ್ಕೊಳಕ್ ಹೋಗ್ಬೇಡಿ. Be good, do good, that's it. ಎಲ್ರಿಗೂ ಒಳ್ಳೇದಾಗ್ಲಿ. Darshan ಸರು ಒಳ್ಳೆ ಅಂದ್ರೆ ಲೈಕ್ ಒಳ್ಳೆ ರೀತಿಯಿಂದಾನೇ ಆಚೆ ಬರಲಿ. ಅವರು ಕಲಿಯೋದು ಇವಾಗ ಅಟ್ ಪ್ರೆಸೆಂಟ್ ಅವರು ಆ ಈ ಅವಾಗ ಆಗಿರೋ ಒಂದು ಏನಂತಾರೆ ಸಿಚುವೇಶನ್, ಇವಾಗ ಬಂದಿರೋ ಪಾಪ ಅವ್ರಿಗೆ ಬಂದಿರೋ ಸಿಚುವೇಶನ್ ಇಂದ ಅವ್ರು ಕಲಿಯೋದು ತುಂಬಾ ಇದೆ. Renuka swamy ಅವರು ಒಬ್ರು ಮಾಡಿರೋ ಆ ತಪ್ಪಿಗೆ ತುಂಬಾ ಜನ ಅನುಭವಿಸ್ತಾ ಇದ್ದಾರೆ. ಅವ್ರ ಫ್ಯಾಮಿಲಿಲೂ ಇರ್ಬೋದು, ಎಲ್ರೂ ಇರ್ಬೋದು, ಅವರು ತುಂಬಾ ಮುಗ್ಧರು. ಅವ್ರಿಗೂ ಒಳ್ಳೇದಾಗ್ಲಿ ಇನ್ ಮುಂದೆ.
ಇವಾಗ ನಮ್ಮ Darshan ಸರ್ ಫ್ಯಾನ್ಸ್ಗಳಿಗೆ ಯಾರ್ಯಾರು ಬೈದಿದ್ದಾರೋ ಅವ್ರಿಗೂ ಒಳ್ಳೇದಾಗ್ಲಿ. ಅವರು ಅವ್ರಿಗೆಂಥ ಫ್ಯಾನ್ಸ್ಗಳು ಬೇಕೋ ಅಂಥವ್ರಿಗೆ ಅವ್ರ ಮೂವಿನ ತೋರಿಸ್ಕೊಳ್ಳಿ. Darshan ಸರ್ ಫ್ಯಾನ್ಸ್ಗಳು ನಾವು ಮೈಕ್ ಮುಂದೆ ಹೇಳೋದಕ್ಕಿಂತ ಬೆಸ್ಟ್ ಯಾರ ಮೂವಿ ಬಂದರೂ ಹೋಗಬೇಡಿ ಅಷ್ಟೇ. That's it today. Bye guys. ಯಾರು ಸುಮ್ಮನೆ ಏನೇನೋ ಮಾತಾಡಿ ಕೆಟ್ಟವ್ರಾಗಬೇಡಿ ಬೇರೆಯವ್ರ ಮುಂದೆ. Okay, take care.